ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ರಚನನ ಮದುವೆ ಆಗ್ತೀನಿ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೈ ಮುಗಿತಾನೆ ಜೀವ. ಏಯ್, ಇನ್ನೊಂದು ಸರ್ತಿ ಹೇಳು ಅಂತಾರೆ ದೊಡ್ಡಣ್ಣ. ನಾನು ರಚನನ ಮದುವೆ ಆಗ್ತೀನಿ ಸರ್, ಸ್ವಾರ್ಥ ಮತ್ತು ನನಗೆ ಒಂದೇ ಒಂದು ಅವಕಾಶ ಕೊಡಿ ಸರ್. ನಿಮ್ಮ ಮಗನಿಗೆ 100 ಜನ ಹುಡುಗಿರು ಸಿಗ್ತಾರೆ ಸರ್, ಆದರೆ ನನಗೆ ರಚನಾ ಬಿಟ್ಟರೆ ಜೀವನ ಇಲ್ಲ ಸರ್. ಪ್ಲೀಸ್ ಸರ್, ದಯವಿಟ್ಟು ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಜೀವ. ಏ ಎದ್ದೇಳೋ ಮೇಲೆ, ನನಗೆ ಬರ್ತಾ ಇರೋ ಕೋಪಕ್ಕೆ ಅಂತ ಜೋರಾಗಿ ನಗ್ತಾರೆ ದೊಡ್ಡಣ್ಣ. ಸರ್ ಯಾಕೆ ನಗ್ತಿದ್ದೀರಾ ಅಂತಾನೆ ಜೀವ. ನನ್ನ ಮಕ್ಕಳಿಗೆಲ್ಲ ಮದುವೆಯಾಗಿ ಆಲ್ರೆಡಿ ನನಗೆ ಮೊಮ್ಮಕ್ಕಳಿದ್ದಾರೆ ಅಂತಾರೆ ದೊಡ್ಡಣ್ಣ. ಮತ್ತು ಆವಾಗ ಮಗ ಮದುವೆ ರಚನಾ ಅಂತಾನೆ ಜೀವ. ಅದು ನೆಕ್ಸ್ಟ್ ಸೀನ್ ಡೈಲಾಗ್ಸ್ ಕಣಯ್ಯ, ಶಾಖ ಕೊಟ್ರೇ ಮೊಟ್ಟೆ ಒಡ್ಕೊಂಡು ಮರಿ ಆಚೆಗೆ ಬರೋದು. ನಿಮ್ಮಂಥವ್ರು ಎದೆಗೆ ನಾಲ್ಕು ಚುಚ್ಚಿದ್ರೇ ಒಳಗಡೆ ಇರೋ ಪ್ರೀತಿಯೆಲ್ಲ ಆಚೆ ಕುಗ್ಗೋದು. ಅದಕ್ಕೋಸ್ಕರ ಒಂದು ಸಣ್ಣ ಸ್ಕ್ರಿಪ್ಟ್ನ ನಿನ್ನ ಮೇಲೆ ಪ್ರಯೋಗ ಮಾಡಿದೆ, ಏನು ವಿನ್ ಆದೆ ಏನಂತೀಯ? ನಿನ್ನ ಮನಸ್ಸಲ್ಲಿ ರಚನಾಗೆ ಯಾವಾಗಲೂ ಜಾಗ ಕೊಟ್ಬಿಟ್ಟಿದೆ, ಆದರೆ ನಿನ್ನ ಹಳೆ ನೆನಪುಗಳು ಇದ್ದಾವಲ್ಲ, ಅದು ನಿನ್ನ ಮನಸ್ಸಿಗೆ ತೆಳುವಾದ ಪರತೆ ಬಿಟ್ಟಿತ್ತು. ನಿನಗೊಂದು ಬಾಣ ಬಿಟ್ಟಿದ್ದ ತಕ್ಷಣವೇ ನಿನ್ನ ಒಳಗಡೆ ಇದ್ದಿದ್ದ ಪ್ರೀತಿ ತಾನಾಗೆ ಹೊರಗಡೆ ಬಂದುಬಿಡ್ತು. ಈಗ ನಿನಗೆ ನೀನೇನು ಅನ್ನೋದು ಅರ್ಥ ಆಯಿತು. ಇಷ್ಟು ವರ್ಷ ನಿನ್ನ ಹೃದಯದಲ್ಲಿ ಅಡಗಿಟ್ಟಿರೋ ಪ್ರೀತಿನ ಅವಳ ಮುಂದೆ ಬಾಯ್ಬಿಟ್ಟು ಹೇಳ್ಕೊಳ್ಳೋ, ಅವಳು ನಿನ್ನ ಪ್ರೀತಿಯಿಂದ ಒಪ್ಕೋತಾಳೆ. ತಡ ಮಾಡಬೇಡ ನನ್ನ ಮಗನೇ, ಹೋಗು. ದೇವರು ಒಂದನ್ನು ಕಿತ್ಕೊಂಡ್ರೆ ಮತ್ತೊಂದನ್ನು ಕೊಟ್ಟು ಸಮಾಧಾನ ಮಾಡ್ತಾನೆ. ಅದಕ್ಕೆ ಅವನ ದೇವರು ಅಂತ ಪೂಜೆ ಮಾಡೋದು. ಜೀವನದಲ್ಲಿ ನೀನೇನು ಕಳ್ಕೊಂಡಿದ್ದೆ ನೋಡು, ಅದು ಮತ್ತೆ ಸಿಗಲಿ ಅಂತಲೇ ಆ ದೇವರು ರಚನಾ ನಿನಗೆ ಕಳಿಸ್ಕೊಟ್ಟಿರೋದು. ಅವಳ ಕೈ ಗಟ್ಟಿಯಾಗಿ ಹಿಡ್ಕೊ, ನೆಮ್ಮದಿಯಾಗಿರ್ತೀಯ ಅಂತಾರೆ ದೊಡ್ಡಣ್ಣ. ಇದನ್ನೆಲ್ಲ ಬಾಲನು ನಿಂತ್ಕೊಂಡು ಕೇಳಿಸ್ಕೊತಿರ್ತಾನೆ. ನನ್ನ ಮನಸ್ಸಲ್ಲಿರೋ ಎಲ್ಲ ಗೊಂದಲಗಳನ್ನು ದೂರ ಮಾಡಿ ನನ್ನ ಬದುಕಿಗೆ ಒಂದು ಹೊಸ ಭರವಸೆ ಮಾಡೋ ಹಾಗೆ ಮಾಡಿದ್ರಿ ಸರ್. ನನ್ನ ಪಾಲಿಗೆ ನೀವೇ ದೇವದೂತ ಸರ್. ನಿಮ್ಮ ಉಪಕಾರನ ನಾನು ಜೀವನ ಪೂರ್ತಿ ಮರೆಯಲ್ಲ ಸರ್ ಅಂತ ಜೀವ ಕೈ ಮುಗಿತಾನೆ. ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು, ಜಯಶಾಲಿಯಾಗಿ ಬಾ ಅಂತ ನಗ್ತಾರೆ ದೊಡ್ಡಣ್ಣ. ಈಚೆ ರಚನಾ ಕೃಷ್ಣನ ತಲೆನ ಒರೆಸ್ತಾ ಇರ್ತಾಳೆ, ಯೋಚನೆ ಮಾಡ್ತಾ ಇರ್ತಾಳೆ. ಅಮ್ಮ, ಇನ್ನೂ ನಿನ್ನ ಮೂಡ್ ಸರಿ ಹೋಗಲಿಲ್ಲ ಅಲ್ವಾ, ಡಲ್ಲಾಗೆ ಇದೆಯಲ್ಲ ಅಂತಾಳೆ ಕೃಷ್ಣ. ಯಾಕೋ ಮನಸ್ಸೇ ಸರಿಯಾಗಿಲ್ಲ ಕೃಷ್ಣ ಅಂತಾಳೆ ರಚನಾ. ನಾನು ನೀರಲ್ಲಿ ಬಿದ್ದಿದ್ದ ಬಗ್ಗೆ ಫೀಲ್ ಮಾಡ್ಕೋತಿದ್ಯಾ? I am sorry ಅಮ್ಮ, ಇನ್ನು ಮುಂದೆ ಕೇರ್ಫುಲ್ ಆಗಿರ್ತೀನಿ ಅಂತಾಳೆ ಕೃಷ್ಣ. ಅದೊಂದೇ ಅಲ್ಲ ಕೃಷ್ಣ, ಭಯ ಪಡುವಂಥದ್ದು ಏನೇನೋ ನಡೀತಿದೆ. ನಾವು ಇಮಿಡಿಯೇಟಾಗಿ ಇಲ್ಲಿಂದ ಹೊರಟೋಗಬೇಕು, ಇಲ್ಲಾಂದರೆ ಏನೋ ದೊಡ್ಡ ಅಪಾಯ. ನಾನು ಯಾವತ್ತೂ ಈ ತರಹ ಈಸಿ ಫೀಲ್ ಆದವಳೇ ಅಲ್ಲ, ಯಾಕೆ ಹೀಗಾಗ್ತಿದೆ ಅಂತಾಳೆ ರಚನಾ. ನಾನು ನೀರಲ್ಲಿ ಬೀಳೋ ತನಕ ಎಲ್ಲ ಹ್ಯಾಪಿಯಾಗೇ ಇತ್ತು, ನನ್ನಿಂದಾನೇ ತಾನೇ ನೀವು ಬೇಜಾರು ಮಾಡ್ಕೊಳ್ತಾ ಇರೋದು ಅಂತಾಳೆ ಕೃಷ್ಣ. ಹಾಗಲ್ಲ ಏನೂ ಇಲ್ಲ ಕಂದ ಅಂತಾಳೆ ರಚನಾ. ನನಗೆ ನೀರಲ್ಲಿ ಏನಾದರೂ ಆಗಿಬಿಟ್ಟಿದ್ರೆ ಅಂತ ಭಯ ಪಡ್ಕೋತಿದ್ರಾ ಅಂತಾಳೆ ಕೃಷ್ಣ. ಬಿಡ್ತು ಅನ್ನು ಕೃಷ್ಣ, ನಿನ್ನ ವಯಸ್ಸಿಗೆ ಈ ಥರ ಎಲ್ಲ ಮಾತಾಡಬಾರ್ದು. ನಿನಗೆ ಏನಾದರೂ ಆದರೆ ಆದರೆ ಅಮ್ಮ ನೋಡ್ಕೊಂಡು ಸುಮ್ಮನೆ ಇದ್ಬಿಡ್ತಾಳಾ ಅಂತಾಳೆ ರಚನಾ. ಅಮ್ಮ ನನ್ನ ಬಿಟ್ಟು ಎಲ್ಲಿಗೂ ಹೋಗಬೇಡ ಅಂತಾಳೆ ಕೃಷ್ಣ. ಕೃಷ್ಣ, ನೀನೇ ನನ್ನ ಜಗತ್ತು ಕಂದ, ನೀನಿಲ್ಲದೆ ನನಗೇನೂ ಇಲ್ಲಮ್ಮ, ಯಾವತ್ತೂ ನಿನ್ನಿಂದ ದೂರ ಆಗಲ್ಲ, ನಿನ್ನ ಬಿಟ್ಟು ಒಂದು ಕ್ಷಣನೂ ಇರಲ್ಲ ಕೃಷ್ಣ ಅಂತ ಕೃಷ್ಣನ ತಪ್ಕೋತಾಳೆ ರಚನಾ. ಈಚೆ ಬಾಲ ದೊಡ್ಡಣ್ಣನ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಏಯ್, ನನ್ನ ಕಾಲಿಗೆ ಯಾಕಯ್ಯ ನಮಸ್ಕಾರ ಮಾಡ್ತಿದ್ಯಾ ಅಂತಾರೆ ದೊಡ್ಡಣ್ಣ. ನಾನು ಬಾಲಮುರಳಿ ಅಂತ ಸರ್, ಜೀವ ಬಾವಮೈದ್ನ ಅಂತಾನೆ ಬಾಲ. ಜೀವನ್ ಬಾವಮೈದ್ನ ನೀನು? ಓಹೋ, ನನಗೆ ಈಗ ವಿಷಯ ಅರ್ಥ ಆಯಿತು ಅಂತಾರೆ ದೊಡ್ಡಣ್ಣ. ಜೀವ ಮನಸ್ಸನ್ನು ಚೇಂಜ್ ಮಾಡಬೇಕು ಅಂತ ಮಾಡಿದ ಪ್ರಯತ್ನಗಳೆಲ್ಲ ಫೇಲಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋ ಟೈಮಲ್ಲಿ ನೀವು ಬಂದುಬಿಟ್ಟು ಪಟ್ ಅಂತ ಎಲ್ಲನೂ ಮುಗಿಸ್ಬಿಟ್ರಲ್ಲ ಸರ್ ಅಂತಾನೆ ಬಾಲ. ಕತೆಗೆ ನಾನು ಸ್ಪೆಷಲ್ ಎಂಟ್ರಿ ಕೊಟ್ಟ ಮೇಲೆ ಅದಕ್ಕೆ ಒಂದು ಸ್ಪೆಷಲ್ ಟ್ವಿಸ್ಟ್ ಇರಬೇಕೋ ಬೇಡವೋ ಹೇಳು ಅಂತಾರೆ ದೊಡ್ಡಣ್ಣ. ಜೀವನ್ ಮನಸ್ಸನ್ನು ಬದಲಾಯಿಸಿದ್ರಿ, ಇನ್ನು ರಚನಾ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿಬಿಟ್ರೆ ಅಂತಾನೆ ಬಾಲ. ರಚನಾದ್ದೇನು ಪ್ರಾಬ್ಲಮ್ ಇಲ್ವಲ್ಲ, ಮದುವೆ ಆಗದೇ ಇದ್ದರೂ ಮಗುಗೆ ತಾಯಿ ಅಂತ ಹೇಳ್ಕೊಂಡು ನಿಮ್ಮ ಮನೇಲಿದ್ದಾಳೆ ಅಂದರೆ ಅವಳಿಗೆ ಜೀವನ ಮೇಲೆ ಆಸೆ ಇಲ್ಲದೇ ಇರುತ್ತಾ ಹೇಳು ಅಂತಾರೆ ದೊಡ್ಡಣ್ಣ. ಅಲ್ಲೇ ಸರ್ ಪ್ರಾಬ್ಲಮ್ ಇರೋದು. ನಾನು ಕೃಷ್ಣ ಜೀವನ್ ಮದುವೆ ಆಗುವಂಥ ರಚನಾ ಹತ್ರ ಕೇಳಿದಾಗ ನಾನು ಮದುವೆ ಆಗಲ್ಲ, ಮಗುಗೆ ತಾಯಿಯಾಗಿ ಮಾತ್ರ ಇದ್ಬಿಡ್ತೀನಿ ಅಂತ ಹೊರಟೋದ್ಲು ಅಂತಾನೆ ಬಾಲ. ಏನು, ಒಂದು ಸೀನ್ ಸಿಕ್ ಬಿಡ್ಸೋಕೆ ಹೋದರೆ ಇನ್ನೊಂದು ಸಿಕ್ ಬರೋದು, ಇದನ್ನು ಮೊದಲೇ ಹೇಳಬೇಕು ತಾನೇ, ಈಗ ರಚನಾ ಎಲ್ಲಿದ್ದಾಳೆ ಅಂತಾರೆ ದೊಡ್ಡಣ್ಣ. ಈಚೆ ಆರತಿ, ಯಾರಾದರೂ ಇದ್ದೀರಾ, ನಾವಿಲ್ಲಿ ರೂಮಲ್ಲಿ ಲಾಕ್ ಆಗಿದ್ದೇವೆ, ಡೋರ್ ಓಪನ್ ಮಾಡಿ ಅಂತ ಡೋರ್ನ ಬಡಿತಾರೆ. ಆಗ ಮನೋಹರ್ ಬಂದು ಆರತಿ ಅಂತ ಕರೀತಾರೆ. ದೊಡ್ಡಪ್ಪ, ಟೈಗರ್ ನಮ್ಮನ್ನು ಲಾಕ್ ಮಾಡಿದ್ದಾನೆ, ಬಾಗಿಲು ತೆಗೀರಿ ದೊಡ್ಡಪ್ಪ ಅಂತಾಳೆ ನಿಧಿ. ಬಂದೆ ಅಮ್ಮ ಅಂತ ಮನೋಹರ್ ಡೋರ್ ಓಪನ್ ಮಾಡ್ತಾರೆ. ಅವ್ನ ಫೋನ್ ಎಲ್ಲಿಟ್ಟಿದ್ದಾನೆ ಅಂತ ಆರತಿ ಹೊರಗಡೆ ಬಂದು ಫೋನ್ ತೊಗೊಂಡು ಫೋನ್ ಮಾಡಿದರೆ not reachable ಅಂತ ಬರುತ್ತೆ. ಆರತಿ, ನಿಧಿ ಯಾಕಿಷ್ಟು ಟೆನ್ಷನಲ್ಲಿದ್ದೀರಾ, ಏನಾಯಿತು ಅಂತಾರೆ ಮನೋಹರ್. ಬಾವ, ಈಗ ನಮ್ಮ ಯಜಮಾನ್ರು ಫೋನ್ ಮಾಡಿದರು, ರಚನಾ ಈಗ ಗೌರಿಪುರದಲ್ಲಿರೋ ದೇವಸ್ಥಾನದಲ್ಲಿ ಇದ್ದಾಳಂತೆ, ಅವಳನ್ನು ಇಲ್ಲಿಗೆ ಕರ್ಕೊಂಡು ಬರೋದಕ್ಕೆ ಅಕ್ಕ ಪಡೆ ಕಟ್ಕೊಂಡು ಹೋಗಿದ್ದಾರಂತೆ ಅಂತಾರೆ ಆರತಿ. ದೊಡ್ಡಮ್ಮನ ಕೈನಲ್ಲಿ ರಿವಾಲ್ವರ್ ಇದೆ ಅಂತೆ ದೊಡ್ಡಪ್ಪ, ಜೀವನ ಸಾಯಿಸಾದರೂ ರಚನಾನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ರಂತೆ ಅಂತಾಳೆ ನಿಧಿ. ಆಗ ಮನೋಹರ್ ನಗ್ತಾ, ರಚನಾ ಜೊತೆ ಜೀವ ಇರುವಾಗ ನಿನ್ನ ದೊಡ್ಡಮ್ಮ ರಿವಾಲ್ವರ್ ಅಲ್ಲ ಮೆಷಿನ್ ಗನ್ ತೊಗೊಂಡೋದ್ರೂ ಏನೂ ಮಾಡೋಕ್ಕಾಗಲ್ಲ, ಜೀವ ರಚನಾಗೆ ಆ ದೇವರು ಕಳಿಸಿರೋ ರಕ್ಷಾ ಕವಚ, ಒಂದ ದಾಟಿ ಇವರು ಅವಳ ಹತ್ರಕ್ಕೂ ಹೋಗೋಕ್ಕಾಗಲ್ಲ, ನನ್ನ ಮಾತನ್ನು ನಂಬಿ ನೀವು ಶಾಂತವಾಗಿರಿ ಅಂತಾರೆ ಮನೋಹರ್. ಟೆನ್ಷನಲ್ಲಿ ಪ್ರಾಣ ಹೋಗ್ತಿದೆ, ದೇವರನ್ನಾದರೂ ಬೇಡ್ಕೋತೀನಿ ಅಂತ ಆರತಿ ಹೋಗ್ತಾರೆ. ಈಚೆ ದೊಡ್ಡಣ್ಣ, ರಚ್ಚು ಕೃಷ್ಣ ಇಬ್ಬರು ಇದ್ದಕ್ಕಿದ್ದ ಹಾಗೆ ನೀರಿಗೆ ಬಿದ್ದರಂತೆ, ಯಾರಿಗೇನೂ ಆಗಿಲ್ಲ ತಾನೇ ಅಂತಾರೆ. ಇಲ್ಲ ಅಪ್ಪಾಜಿ, ಸರಿಯಾದ ಸಮಯದಲ್ಲಿ ಜೀವ ಬಂದು ನನ್ನ ಕೃಷ್ಣನಿಬ್ಬರನ್ನು ಕಾಪಾಡಿದ್ರು ಅಂತಾಳೆ ರಚನಾ. ಮತ್ತ್ಯಾಕೋ ಸಪ್ಪಗಿದ್ಯಾ ಅಂತಾರೆ ದೊಡ್ಡಣ್ಣ. ಮೊದಲೇ ಹುಷಾರಿಲ್ಲದೆ ಇರೋ ಮಗು ಅಪ್ಪಾಜಿ, ಕಲ್ಯಾಣಿಗೆ ಬೇರೆ ಬಿದ್ಲು, ಏನಾದರೂ ಆರೋಗ್ಯ ತಪ್ಪಿದ್ರೆ ಅಂತ ಭಯ ಆಗ್ತಿದೆ ಅಂತಾಳೆ ರಚನಾ. ಹುಚ್ಚುಚ್ಚಾಗಿ ಅಂಥದ್ದೇನೂ ಆಗಲ್ಲ ಕಣಪ್ಪ, ಇದು ದೈವ ಸನ್ನಿಧಾನ, ಹೀಗಾಗಿದೆ ಅಂದರೆ ಇದಕ್ಕೇನೋ ಪ್ರಬಲವಾದ ಕಾರಣ ಇರುತ್ತೆ. ಕೃಷ್ಣ, ನೀನು ಬಾಲ್ಮಾಮನ ಹತ್ರ ಮಾತಾಡ್ಕೊಂಡಿರ್ತೀಯಾ, ರಚನಾ ಹತ್ರ ನಾನು ಪರ್ಸ್ನಲ್ಲಾಗಿ ಮಾತಾಡಬೇಕು ಅಂತಾರೆ ದೊಡ್ಡಣ್ಣ. ಓಕೆ ಬಿಗ್ ಮ್ಯಾನ್ ಅಂತ ಕೃಷ್ಣ ಹೋಗ್ತಾಳೆ. ಏನು ವಿಷಯ ಅಪ್ಪಾಜಿ ಅಂತಾಳೆ ರಚನಾ. ನಿನ್ನ ಮದುವೆ ವಿಷಯ. ನೀನು ಜೀವ ಮದುವೆ ಆಗಿಲ್ಲ ಅಂತ ಕೃಷ್ಣನ ಬಾಯಿಂದ ಕೇಳಿದಾಗ ನನಗೆ ಶಾಕ್ ಆಯಿತು ತಾಯಿ. ನೀನು ಜೀವನ ಮದುವೆಯಾಗಿ ಕೃಷ್ಣಂಗೆ ತಾಯಿಯಾಗಬೇಕು ಅಂತ ಇದೆಯೋ ಇಲ್ಲ ಕೃಷ್ಣಂಗೆ ಮಾತ್ರ ತಾಯಿಯಾಗಿದ್ದರೆ ಸಾಕು ಅಂತ ಇದೆಯೋ ಅಂತಾರೆ ದೊಡ್ಡಣ್ಣ. ಎರಡೂ ಒಂದೇ ಅಲ್ವಾ ಅಪ್ಪಾಜಿ ಅಂತಾಳೆ ರಚನಾ. ಅಲ್ಲ, ಇದು ನಮ್ಮನೆ ಅನ್ನೋದಕ್ಕೂ ಇದು ನನ್ನ ಮನೆ ಅನ್ನೋದಕ್ಕೂ ವ್ಯತ್ಯಾಸ ಇದೆ. ಪ್ರತಿಯೊಂದು ಹೆಣ್ಣಿಗೂ ಗಂಡಿನ ಆಶ್ರಯ, ಪ್ರತಿ ಗಂಡಿಗೂ ಹೆಣ್ಣಿನ ಆಶ್ರಯ ಬೇಕೇ ಬೇಕು. ಇದು ಸೃಷ್ಟಿ ನಿಯಮ. ನಾವೆಲ್ಲೋ ಕಾಡಲ್ಲಿ ಬದುಕ್ತಾ ಇಲ್ಲ ಆದಿಮಾನವನ ಥರ. ನಾವು ಬದುಕ್ತಿರೋದು ಸಮಾಜದಲ್ಲಿ. ದೈಹಿಕವಾಗಿ ಮಾನಸಿಕವಾಗಿ ಒಂದು ಸೆಕ್ಯೂರಿಟಿ ಬೇಕೇ ಬೇಕು. ಅದಕ್ಕೆ ಈ ತಾಳಿ ಬಂಧ ಅಂತ ಮಾಡಿರೋದು. ಕೃಷ್ಣ ಇವಾಗೇನೋ ಚಿಕ್ಕ ಮಗು, ನಿನ್ನ ಅಮ್ಮನ ಅಂತ ಬಾಯಿ ತುಂಬ ಕರೀತಾಳೆ. ಓಕೆ, ನಾಳೆ ಅವಳು ದೊಡ್ಡವಳಾಗಿ ಮದುವೆ ಆಗಿ ತನ್ನ ಮನೆ ಅಂತ ಹೊರಟೋಗ್ತಾಳೆ. ಆವಾಗ ನಿನ್ನ ಗತಿ ಏನಮ್ಮ? ಜೀವನ ಪರಿಸ್ಥಿತಿ ಏನು? ನಮ್ಮಿಬ್ಬರ ಕರ್ತವ್ಯ ನಾವು ಮಾಡಿ ಮುಗಿಸಿದ್ದೀವಿ, ಟಾಟಾ ಬಾಯ್ ಬಾಯ್ ಅಂತ ಹೊರಟೋಗ್ತೀರಾ? ನೀವಿಬ್ಬರು ಹೋದ್ರಿ ಅಂತಲೇ ಇಟ್ಕೊಳ್ಳಿ, ಒಬ್ರನ್ನೊಬ್ಬರು ಬಿಟ್ಟು ಎಲ್ಲಿಗೆ ಹೋಗ್ತೀರಾ, ಎಲ್ಲಿರ್ತೀರಾ? ಕೊನೆಗಾಲದಲ್ಲಿ ನಾವಿಬ್ಬರು ಜೊತೆಗಿರ್ತೀವಿ ಅಂದರೆ ಒಬ್ಬರ ಮೇಲೊಬ್ಬರು ಹಕ್ಕು ಚಲಾಯಿಸೋಕ್ಕೆ ಏನು ಅಧಿಕಾರ ಇರುತ್ತೆ? ಮದುವೆ ಅನ್ನೋದು ಒಂದು ಬಂಧ ಕಣಮ್ಮ. ಅಪ್ಪಾಜಿ ಅಂತ ನನ್ನ ಬಾಯಿ ತುಂಬ ಕರೀತೀಯ. ತಂದೆ ಸ್ಥಾನದಲ್ಲಿ ನಾನು ನಿಂತ್ಕೊಂಡು ನಿನಗೆ ಬುದ್ಧಿವಾದ ಹೇಳ್ತಿದ್ದೀನಿ. ಜೀವ ತುಂಬ ಒಳ್ಳೆ ಹುಡುಗ ಕಣಮ್ಮ, ಧೈರ್ಯವಾಗಿ ನಿನ್ನ ಮನಸ್ಸಲ್ಲಿರೋದನ್ನು ಹೇಳ್ಕೊಂಡು ಇವತ್ತೇ ಇದಕ್ಕೊಂದು ತೀರ್ಮಾನ ನೀನು ತಗೋಬೇಕು ಅಂತಾರೆ ದೊಡ್ಡಣ್ಣ. ಅಪ್ಪಾಜಿ, ನೀವು ಹೇಳ್ತಿರೋದು ನನಗೆ ಅರ್ಥ ಆಗ್ತಿದೆ. ನನ್ನ ಮನಸ್ಸಲ್ಲಿ ಕಾಡ್ತಿರೋ ಒಂದು ವಿಷಯ ನಾನು ಅವರಿಗೆ ಹೇಳಬೇಕಿದೆ ಅಪ್ಪಾಜಿ. ಅದನ್ನು ಕೇಳಿದ ಮೇಲೆ ಅವ್ರು ಒಪ್ಪೋ ಹಾಗಿದ್ರೆ ನನಗೆ ಮದುವೆ ಆಗೋಕ್ಕೆ ಯಾವ ಅಭ್ಯಂತರನೂ ಇಲ್ಲ ಅಂತಾಳೆ ರಚನಾ. ಏನಂದೆ ಅಂತಾರೆ ದೊಡ್ಡಣ್ಣ. ಯಾವ ಅಭ್ಯಂತರನೂ ಇಲ್ಲ ಅಂದೆ ಅಪ್ಪಾಜಿ ಅಂತಾಳೆ ರಚನಾ. ಇದೇ ನನಗೆ ಬೇಕಾಗಿದ್ದು. ತಕ್ಷಣವೇ ಅವನ ಹತ್ರ ಹೋಗಿ ನಿನ್ನ ಹೃದಯದಲ್ಲಿರೋ ಎಲ್ಲ ಭಾವನೆಗಳನ್ನು ಅವನ ಮುಂದೆ ಬಿಚ್ಚಿಬಿಡಮ್ಮ. ಖಂಡಿತವಾಗ್ಲೂ ಜೀವ ನಿನ್ನ ಮದುವೆ ಆಗ್ತಾನೆ ಅನ್ನೋ ನಂಬಿಕೆ ನನಗಿದೆ ತಾಯಿ, ಹೋಗು ಅಂತಾರೆ ದೊಡ್ಡಣ್ಣ. ರಚನಾ ಹೋಗ್ತಾಳೆ. ಆಗ ಕೃಷ್ಣ ಬಂದು ಹಾಯ್ ಫ್ರೆಂಡ್ ಅಂತಾಳೆ. ಸಕ್ಸಸ್ ಅಂತಾರೆ ದೊಡ್ಡಣ್ಣ. ಖುಷಿಯಿಂದ ನಗ್ತಾಳೆ ಕೃಷ್ಣ. ಈಚೆ ಮೀಸೆ ತಾತ ರಚನಾನ ನೋಡಿ ರಚನಾ ಅಂತ ಕರೀತಾರೆ. ನಮಸ್ಕಾರ ಸರ್, ನೀವೇನಿಲ್ಲಿ ಅಂತಾಳೆ ರಚನಾ. ಅಮ್ಮನವರಿಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದೆ, ನಿಮ್ಮನ್ನು ನೋಡಿದ್ನಾ ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕೂತೆ. ನಿಮ್ಮ ಹರಕೆ ತೀರ್ತೆ, ಕೃಷ್ಣ ಜೀವ ಎಲ್ಲಿ ಅಂತಾರೆ ಮೀಸೆ ತಾತ. ಕೃಷ್ಣ ಬಾಲ ಅವರ ಜೊತೆ ಇದ್ದಾಳೆ, ಜೀವನ ಹುಡ್ಕೊಂಡು ಬಂದೆ ಅಂತಾಳೆ ರಚನಾ. ಇಷ್ಟು ದೊಡ್ಡ ದೇವಸ್ಥಾನದಲ್ಲಿ ಎಲ್ಲ ಅಂತ ಹುಡ್ಕೋದು, ನೀವೊಂದು ಕಡೆ ಹುಡುಕಿ ನಾನೊಂದು ಕಡೆ ಹುಡ್ತೀನಿ. ನಿಮಗೆ ಸಿಕ್ಕಿದ್ರೆ ನನ್ನ ಬಗ್ಗೆ ಹೇಳಿ ಫೋನ್ ಮಾಡಿಸಿ, ನನಗೆ ಸಿಕ್ಕಿದ್ರೆ ನಾನು ನಿಮ್ಮ ಬಗ್ಗೆ ಹೇಳ್ತೀನಿ ಅಂತ ಮೀಸೆ ತಾತ ಹೋಗ್ತಾರೆ. ಆಗ ಅವರಿಗೆ ಕಾಲ್ ಬರುತ್ತೆ. ಮತ್ತೆ ಇವರಿಂದ ಹೇಗೆ ತಪ್ಪಿಸ್ಕೊಳ್ಳಿ, ಜೀವ ಒಬ್ಬನೇ ಅವರಿಂದ ಕಾಪಾಡಬೇಕು. ಆದರೆ ಎಲ್ಲಿದ್ದಾನವನು, ಎಲ್ಲಿದೆಯೋ ಜೀವ, ಛೇ ಅಂತ ಮೀಸೆ ತಾತ ಹೋಗ್ತಾರೆ. ಈಚೆ ಗೌರಿಪುರಕ್ಕೆ ವಜ್ರೇಶ್ವರಿ ಬಂದು ಕಾರಿಂದ ಇಳಿತಾಳೆ. ತೇಜ ನಿಹಾರಿಕ ಜೊತೆ ದೇವಸ್ಥಾನಕ್ಕೆ ಬರ್ತಾರೆ. ಗೌರಿಪುರದ ದೇವಸ್ಥಾನ ಇದೇನಾ, ಅವಳು ಒಳಗಿದ್ದಾಳ ಅಂತಾಳೆ ವಜ್ರೇಶ್ವರಿ. ಹೌದು ಅತ್ತಿಗೆ ಅಂತಾನೆ ತೇಜ. ಬನ್ನಿ ಎಳ್ಕೊಂಡು ಬರೋಣ ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ಗನ್ ಕೊಡಿ ಅಂತಾನೆ ತೇಜ.
ಯಾಕೆ ಅಂತಾಳೆ ವಜ್ರೇಶ್ವರಿ. ಇದು ತುಂಬ ಫೇಮಸ್ ದೇವಸ್ಥಾನ ಅತ್ತಿಗೆ, ತುಂಬ ಕ್ರೌಡ್ ಇದೆ, ನಿಮ್ಮ ಕೈಯಲ್ಲಿ ಗನ್ ನೋಡಿದರೆ ತುಂಬ ಕಾಂಟ್ರವರ್ಸಿ ಆಗುತ್ತೆ ಅಂತಾನೆ ತೇಜ. ಇವತ್ತು ನಾನು ಯಾವುದಕ್ಕೂ ಕೇರ್ ಮಾಡಲ್ಲ ಮೈಂಡ್ ಸೆಟ್ಟಲ್ಲಿ ಇಲ್ಲಿ ರಚನಾನ ನಾನು ಮನೆಗೆ ಕರ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಟಾರ್ಗೆಟ್ ಅಂತಾಳೆ ವಜ್ರೇಶ್ವರಿ. ಆಗ ಟೈಗರ್ ಬಂದು, ಮೇಡಮ್ ರಚನಾ ಮೇಡಮ್ ಒಳಗಡೆ ಇದ್ದಾರೆ, ನಮ್ಮ ಕಣ್ಣು ಗಾವಲಲ್ಲಿದ್ದಾರೆ ಮೇಡಮ್ ಅಂತಾನೆ. ನಡೀರಿ ಅಂತಾಳೆ ವಜ್ರೇಶ್ವರಿ. ಆಗ ಒಬ್ಬ ಬಂದು, Tiger sir, Rachana madam location change ಆಗಿದೆ, ಈಗ ಅವರೊಬ್ಬರೇ ಆ ಕಡೆ ಇದ್ದಾರೆ ಅಂತಾನೆ. ಒಬ್ಬಳೇ ಇದ್ದಾಳ, ಇದಕ್ಕಿಂತ ಒಳ್ಳೆ ಅವಕಾಶ ಸಿಗಲ್ಲ, ಬನ್ನಿ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ರಚನಾ, ಅಪ್ಪಾಜಿ ನೀವು ಹೇಳ್ದಂಗೆ ನನ್ನ ಮನಸ್ಸಲ್ಲಿರೋ ನೋವನ್ನು ಜೀವಾಗೆ ಹೇಳ್ಕೋಬೇಕು ಅನ್ನಿಸ್ತಿದೆ, ಆದರೆ ಅವರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಮಾಧುರಿ ಸಾವಿಗೆ ನಾನೇ ಕಾರಣ ಅಂತ ಗೊತ್ತಾದರೆ ಜೀವ ಕೃಷ್ಣನಿಂದ ನನ್ನ ದೂರ ಮಾಡ್ತಾರಾ ಅಂತ ಭಯ ಆಗ್ತಿದೆ. ನನ್ನ ಜೀವನದ ದಿಕ್ಕು ಬದಲಾಗ್ತಿದೆ. ಈಗಲೂ ಮಾಧುರಿ ಸಾವಿನ ಸತ್ಯ ಮುಚ್ಚಿಟ್ರೆ ನಾನೊಬ್ಬಳು ನಂಬಿಕೆ ದ್ರೋಹಿ ಆಗಿಬಿಡ್ತೀನಿ. ಅಮ್ಮನ ಹರಕೆ ತೀರಿದ ಮೇಲೆ ಜೀವಂಗೆ ನಿಜ ಹೇಳಬೇಕು ಅಂದ್ಕೊಂಡಿದ್ದೆ, ಹೇಳಿಬಿಡ್ತೀನಿ. ಅದರಿಂದ ನನಗೇನಾದರೂ ತೊಂದರೆ ಇಲ್ಲ. ಪಾಪ ಪ್ರಜ್ಞೆಯಿಂದ ನರಳೋ ಜೀವನ ಬೇಡ ನನಗೆ, ಜೀವಾಗೆ ಎಲ್ಲ ಹೇಳಿಬಿಡ್ತೀನಿ ಅಂತ ರಚನಾ ಬರ್ತಾಳೆ. ಜೀವ ಹೂವಿನ ಅಂಗಡಿಗೆ ಬಂದು ಮನಸ್ಸಿನ ಮಾತನ್ನು ಒಬ್ಬರ ಹತ್ರ ಹೇಳ್ಕೋಬೇಕು, ಹೂ ಕೊಡಿ ಅಂತಾನೆ. ಗುಲಾಬಿ ತಗೋ ಅಂತಾರೆ. ಮುಳ್ಳಿದ್ದ ಇರೋ ಗುಲಾಬಿ ಬೇಡ, ಸುವಾಸನೆ ಇರೋ ಮಲ್ಲಿಗೆ ಕೊಡಿ ಅಂತ ಮಲ್ಲಿಗೆ ಹೂವನ್ನು ತಗೊಂಡು ಜೀವ ಓಡಿ ಬರ್ತಾನೆ. ಈಚೆ ರಚನಾ ಜೀವನ ಹುಡುಕ್ತಾ ಬರ್ತಾಳೆ. ಇಬ್ಬರು ಎದುರು ಬದುರಾಗ್ತಾರೆ, ಒಬ್ಬರನ್ನೊಬ್ಬರು ನೋಡಿ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.